ಮನೆ ಏನಾದರೂ ಅಕಸ್ಮಾತು ತಗೋಬೇಕು ಅಂತಿದ್ರೆ, ಜಾಗ ತಗೋಬೇಕು ಅಂತಿದ್ರೆ ಖಂಡಿತವಾಗೂ ತುಲಾರಾಶಿಯವ್ರಿಗೆ ಇದೆಲ್ಲ ನೆರವೇರುತ್ತೆ. ಜೊತೆಗೆ ಹೆಲ್ತ್ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಕೊಡಿ. ಯಾಕಂದರೆ ನೋಡಿ, ಶನಿ ನಿಮಗೆ ಮೀನರಾಶಿಯಲ್ಲಿರೋದಕ್ಕೆ ಸ್ವಲ್ಪ ಆರೋಗ್ಯದ ವಿಚಾರದಲ್ಲಿ ನೋಡ್ಕೊಳ್ಳಿ. ಮತ್ತು ಈ ಸಣ್ಣ ಪುಟ್ಟ ಜಗಳಗಳು ಏನೇನು ಆಗ್ತಿದ್ದಾವೆ ಕೆಲಸದ ವಿಚಾರದಲ್ಲೂ ಕೂಡ, ನೀವೇನೇ ಕೆಲಸ ಬಂದರೂ ತುಂಬ ಡೆವಲಪ್ ಆಗಿದ್ದರೂ ಕೆಲಸದ ವಿಚಾರದಲ್ಲಿ ನೋಡ್ಕೊಳ್ಬೇಕಾಗುತ್ತೆ. ಅಲ್ಲೆಲ್ಲೋ ಕಿರಿಕಿರಿ ಆಗೋದು, ನಿಮಗೆ ಗೊತ್ತಿಲ್ದಿರ ನಿಮ್ಮ ಬೆನ್ನ ಹಿಂದೆ ಮೋಸ ನಡೆಯೋದು, ಅಥವಾ ನಿಮ್ಮ ಒಂದು ದುಡ್ಡಿನ ಟ್ರಾನ್ಸಾಕ್ಷನ್ ಆಗಲಿ, ಇವಾಗ ಯಾರನ್ನೋ ನಂಬಿ ಬಿಟ್ಟು ಹೋಗಿರ್ತೀರ, ಅವ್ರ ಕಡೆಯಿಂದ ತುಂಬ ಬಲವಾಗಿ ಪೆಟ್ಟು ತಿನ್ನೋದು, ಈ ಥರ ಎಲ್ಲ ಆಗ್ತಾ ಇರುತ್ತೆ. ಆಲ್ರೆಡಿ ತುಲಾರಾಶಿಯವ್ರಿಗೆ ಈ ಥರ ಅನುಭವಗಳಾಗಿರ್ಬೋದು. ಯಾಕಂದರೆ ಶನಿ ಆರನೇ ಮನೆಗೆ ಹೋಗಿದ ತಕ್ಷಣ ತುಲಾರಾಶಿಯವ್ರಿಗೆ ಅನೇಕ ಈ ರೀತಿ ಒಂದು ಇದೆಲ್ಲ ಆಗ್ತಾ ಇದೆ. ಜೊತೆಗೆ ಇವಾಗ ಗುರು ಬರೋದ್ರಿಂದ ಎಲ್ಲೋ ಒಂದು ಕಡೆ ನಿಮ್ಮ ಕೆಲಸ ಕಾರ್ಯ ಚೆನ್ನಾಗಾಗುತ್ತೆ ಅಂತ ಹೇಳುತ್ತೆ. ಮತ್ತು ಗುರು ಬದಲಾವಣೆಯಿಂದ ನೋಡಿ, ಮೂರು ಧನಸ್ಥಾನಕ್ಕೆ ಅಂದರೆ ನಿಮ್ಮ ವೃಶ್ಚಿಕ ರಾಶಿಗೆ ಗುರುವಿನ ದೃಷ್ಟಿ ಇರೋದ್ರಿಂದ ಅಲ್ಲೂ ಕೂಡ ನಿಮ್ಮ ಒಂದು ಫೈನಾನ್ಸ್ ಇಂಪ್ರೂವ್ಮೆಂಟು ತುಂಬ ಚೆನ್ನಾಗಾಗುತ್ತೆ ತುಲಾರಾಶಿಯವ್ರಿಗೆ. ಹಾಗಾಗಿ ತುಲಾರಾಶಿಯವರು ಏನಪ್ಪ ಮಾಡ್ಕೊಳ್ಬೇಕು ರೆಮಿಡಿ ಅಂತ ಅಂದರೆ ನೋಡಿ, ಅದರಲ್ಲೂ ನೀವು ಸ್ವಾತಿ ನಕ್ಷತ್ರದವರು ನೀವು ರಾಹುವನ್ನು ಪೂಜೆ ಮಾಡಬೇಕು. ಅಥವಾ ರಾಹು ಕಾಲದಲ್ಲಿ ನಿಮ್ಮ ಏನೇ ವಿಶ್ ಇದ್ದರೂ ರಾಹು ಕಾಲದಲ್ಲಿ, ಯಾಕಂದರೆ ನೀವು ರಾಹು ನಕ್ಷತ್ರದವರಾಗಿರೋದ್ರಿಂದ ರಾಹು ಕಾಲದಲ್ಲಿ ಕೆಲಸವನ್ನು ಮಾಡ್ಕೊಳ್ತಾ ಹೋಗಬೇಕಾಗತ್ತೆ. ಒಂದು ಸಿಗ್ನೇಚರ್ ಮಾಡೋದು, ಯಾಕಂದರೆ ರಾಹುಕಾಲ ಕೆಟ್ಟದ್ದು ಅಂತ ಅಂದ್ಕೊಳ್ತೀರಾ, ಆದರೆ ಎಂಥ ಇಲ್ಲ. ನಿಮ್ಮ ನಿಮ್ಮ ನಕ್ಷತ್ರಾಧಿಪತಿಯನ್ನು ನೆನೆಸ್ಕೊಂಡು ಒಳ್ಳೆ ದಿನಗಳಲ್ಲಿ, ಆ ಒಂದು ದಿನಗಳಲ್ಲಿ ನೀವೇನಾದರೂ ಬೇಕಾಗಿರೋದು ಕೇಳ್ಕೊಳ್ತಾ ಹೋದರೆ ಅಥವಾ ನಿಮ್ಮ ವಿಶು ನೆರವೇರುತ್ತೆ ಅಂತ ಹೇಳ್ತೀನಿ. ಜೊತೆಗೆ ನೋಡಿ, ಅದೇ ರೀತಿ ವಿಶಾಖ ನಕ್ಷತ್ರದವರು ಕೂಡ ಅಷ್ಟೇ, ನಿಮ್ಮ ಒಂದು ಟೈಮು ತುಂಬ ಚೆನ್ನಾಗಿರೋದ್ರಿಂದ ವಿಶಾಖ ನಕ್ಷತ್ರದವ್ರಿಗೂ ಎಲ್ಲ ರೀತಿ ಒಂದು ಪಾಸಿಟಿವ್ ಕೆಲಸಗಳು ಪಾಸಿಟಿವ್ ಆಗ್ತಾ ಹೋಗುತ್ತೆ. ತುಲಾ ರಾಶಿ ವಿಶಾಖ ನಕ್ಷತ್ರದವರು ನೀವು ಅಷ್ಟೇ ಅತಿ ಹೆಚ್ಚು ನೀವು ದಕ್ಷಿಣ ಮೂರ್ತಿಯನ್ನು, ಗುರುಗಳನ್ನ ಆರಾಧನೆ ಮಾಡಿದ್ರೆ ಖಂಡಿತ ಒಳ್ಳೆಯದಾಗುತ್ತೆ. ಅದರಲ್ಲೂ ಗುರುವಾರ ಗುರುವಾರ ನೀವು ಏನಾದರೂ ಮಾಡೋದಿದ್ರೆ ಗುರುವಾರ ಗುರುವಾರ ನೀವು ಆ ಥರ ಕೆಲಸ ಕಾರ್ಯಗಳನ್ನ ಇಟ್ಕೊಳ್ರಿ, ತುಂಬ ಒಳ್ಳೆಯದಾಗುತ್ತೆ ತುಲಾರಾಶಿಯವ್ರಿಗೆ. ಇದೊಂದು ಮಾಡ್ಕೊಳ್ತಾ ಮತ್ತು ನೀವು ಟೆಂಪಲ್ ಅಂತ ಬಂದಾಗ ನೋಡಿ, ನಿಮ್ಮ ಒಂದು ಸ್ವಾತಿ ನಕ್ಷತ್ರದವರು ಯಾವುದಾದ್ರೂ ಒಂದು ಹಾಲನ್ನು ಕೊಡೋಕ್ಕೆ ಶುರು ಮಾಡಿ. ಶುರು ಅಂತಂದರೆ ವಾರದಲ್ಲಿ ಒಂದಿನ ಅಥವಾ 2 ದಿನ ನಿಮ್ಮ ಶಕ್ತಿ ಅನುಸಾರ ನಿಮ್ಮ ಕೈಲಾದಷ್ಟು ಯಾವುದಾದ್ರೂ ದೇವಸ್ಥಾನಕ್ಕೆ ಅಭಿಷೇಕಕ್ಕೆ, ಅದು ಈಶ್ವರನ ದೇವಸ್ಥಾನಕ್ಕೆ ಅಭಿಷೇಕಕ್ಕೆ ಹಾಲನ್ನು ಕೊಟ್ಟರೆ ತುಂಬ ಒಳ್ಳೆಯದಾಗುತ್ತೆ. ಅದೇ ರೀತಿ ವಿಶಾಖ ನಕ್ಷತ್ರದವರು ನೀವು ಯಾವುದಾದ್ರೂ ಗುರುಗಳ ಒಂದು ದೇವಸ್ಥಾನಕ್ಕಾಗಿರ್ಬೋದು ಅಥವಾ ದಕ್ಷಿಣಮೂರ್ತಿ ಟೆಂಪಲ್ಗಾಗಿರ್ಬೋದು ಗಂಧವನ್ನು ಕೊಟ್ಟರೆ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಕಡಲೆಕಾಳು ಹಾರ ಮಾಡಿ ಹಾಕ್ತಾರೆ. ಕಡಲೆಕಾಳನ್ನು ನೆನೆಸಿ ಹಾರವನ್ನು ಮಾಡಿಕೊಟ್ರೆ, ಹಾರವನ್ನು ಹಾಕಿದಾಗ ತುಂಬ ಒಳ್ಳೆ ರಿಸಲ್ಟ್ ನೋಡ್ತೀರಾ. ಯಾಕಂದರೆ ಗುರು ಬದಲಾವಣೆಯಿಂದ ಸಾಕಷ್ಟು ನಿಮ್ಮ ತುಲಾರಾಶಿಯವ್ರಿಗೆ ಇಂಪ್ರೂವ್ಮೆಂಟ್ ಆಗ್ತಾ ಹೋಗುತ್ತೆ.
ಆಲ್ಮೋಸ್ಟ್ ಫುಲ್ ಪಾಸಿಟಿವ್ ಇದೆ ತುಲಾರಾಶಿಯವರಿಗೆ ಗುರು ಬದಲಾವಣೆಯಿಂದ.
ಹೌದು, ಯಾಕಂದರೆ ಎಲ್ಲ ಕಷ್ಟಪಟ್ಟಿರ್ತಾರಲ್ವಾ.
ಹೌದು, ನೀವೇ ಹೇಳಿದ್ರಿ ಹಿಂದೆ ಪೀರಿಯಡ್ ಎಲ್ಲ ಸ್ವಲ್ಪ ಕಷ್ಟ ಇದೆ, ಪ್ರಾಬ್ಲಮ್ ಇದೆ ಅಂತ.
ಇದು ಎಷ್ಟು ಟೈಮ್ ಇರುತ್ತೆ ಮೇಡಮ್ ಇದು?
ಇದು ಸುಮಾರು 1.5 ತಿಂಗಳು ಇರುತ್ತೆ, 1.5 ತಿಂಗಳು 2 ತಿಂಗಳುಗಳ ಕಾಲ ಇರುತ್ತೆ. ಇದ್ರ ಎಫೆಕ್ಟು 2 ತಿಂಗಳುಗಳ ಕಾಲ ಆಗುತ್ತೆ. ಈ ಟೈಮಲ್ಲಿ ನಾವೇನಾದರೂ ಮಾಡ್ಕೊಂಡಿದ್ದೆ ಆದರೆ ಅದರಿಂದ ನಾವು ರನ್ನಪ್ ಮುಂದೆ ಹೋಗ್ತಾ ಇರ್ತೀವಿ, ಮತ್ತೆ ನಾವು ಹಿಂದೆ ಬೀಳಲ್ಲ. ಅದೇ ನಮ್ಮ ಕೆಟ್ಟ ಟೈಮಲ್ಲಿ ಇವಾಗ ಇಷ್ಟು ದಿನ ಗುರು ಅವರಿಗೆ 9ನೇ ಮನೇಲಿತ್ತು, ಆದ್ರೂ ಎಲ್ಲೋ ಒಂದು ಕಡೆ 6ನೇ ಮನೇಲಿ ಶನಿ ಇರೋದ್ರಿಂದ ಸ್ವಲ್ಪ ಹಿಂದೆ ಮುಂದೆ ಆಗ್ತಾಯಿತ್ತು ಕೆಲಸ ಕಾರ್ಯಗಳು. ಈ ಒಳ್ಳೆ ಟೈಮ್ ಬಂದಾಗ ನೋಡ್ಕೊಂಡಿದ್ದು ನಾವು ಅವಾಗ ಮಾಡಿದಾಗ ಅದು ಇವಾಗ ಮುಹೂರ್ತ ಎಲ್ಲ ಹೇಗೆ ನೋಡ್ತೀವಿ ನಾವು, ಅದೇ ರೀತಿ ಈ ಒಂದು ಟೈಮ್ಗಳು ಅದೇ ರೀತಿ ಇರುತ್ತೆ.